ಪಕ್ಕದ ಮನೆಯವರು ಬೇಡದವತ್ತು ಹೇಳ್ತಾರೆ, ನೀನ್ ಕೈ ಕಟ್ಟಿಯ ಮುದುಕಿ ಹೋಗಿ ಹೋಗಿದ್ದಲ್ವೇ. ಇವಳು ವರಮಾಲಿಕೆಯನ್ನು ಹಿಡ್ಕೊಂಡು ನೆಲನೋಟಗಳಾಗಿ ಬರ್ತಾ ಇದ್ರು. ಪರಮೇಶ್ವರನು ಮದುವೆ ಮಂಟಪದಲ್ಲಿ ವರಮಾಲಿಕೆ ಹಿಡ್ಕೊಂಡು ಬರ್ತಾ ಇದ್ದ.
ಬಂಗಾರ ಎಲ್ಲ ಹಾಕೊಂಡಿದ್ರೇನ?
ಇವಳು ಬಂಗಾರ ಹಾಕೊಂಡಿದ್ರು. ಶಂಕರನಿಗೆ ಬಂಗಾರ ಅಂದ್ರೆ ಏನೇ? ಅಯ್ಯೋ, ಅವನಿಗೆ ಆಭರಣ ಅಂದ್ರೆ ನಮ್ಮದು ವಿಚಿತ್ರವೇ. ಅವನು ನಮ್ಮ ಹಾಗಲ್ಲ. ಮಾನ ಮುಚ್ಚುವುದಕ್ಕೆ ವ್ಯಾಘ್ರ ಚರ್ಮ, ಗಜ ಚರ್ಮಗಳನ್ನ ತೊಟ್ಟುಕೊಳ್ಳುವವನು.
ಗಜ ಚರ್ಮ ಹೊರಟು ನಿಲ್ಲುವುದಿಲ್ಲಲ್ಲ.
ಅದಕ್ಕಾಗಿ ಹಾವನ್ನ ಬಿಗಿದು ಕಟ್ತಾನೆ. ನಾಗಾಭರಣ ಅವನಿವದೇ ಆಭರಣ. ಬಿಗಿದ ಹಾಗೂ ಆಯ್ತು, ಆಭರಣದ ಹಾಗೂ ಆಯ್ತು ಅಂತ ಕೊರಳಿಗೆ ಸೊಂಟಕ್ಕಲ್ಲ. ಕಾಕ, ಪರಮೇಶ್ವರನ ಮಿತ್ರನಾಗಿರುವಂತಹ ವೈಕುಂಠಾಧಿಪತಿ ಆ ಲಕ್ಷ್ಮೀನಾರಾಯಣ ಗರುಡ ವಾಹನನಾಗಿ ಮದುವೆ ಮಂಟಪದ ಎದುರಿಗೆ ಬಂದಿಳಿದ.
ಅಯ್ಯೋ.
ಗರುಡನನ್ನು ಕಂಡಿದ್ದೇ ಕಂಡಿದ್ದು, ಸೊಂಟಕ್ಕೆ ಸುತ್ತಿಕೊಂಡಿರುವ ಹಾವು ನಿಧಾನ ಇಳಿದು
ಚರ್ಮ.
ಚರ್ಮ ಕೆಳಗೆ ಬಿದ್ದು ಆಯ್ತು. ಎಂತದ್ದೆ?
ಅಷ್ಟಷ್ಟು ಒಳ್ಳೊಳ್ಳೆ ಮದುವೆಗೆ ನನ್ನನ್ನು ಕರ್ಕೊಂಡೇ ಹೋಗುದಿಲ್ಲ ನೀವು.
ನಿನ್ನನ್ನು ಮದುವೆ ಆದದ್ದು ನಾನು ಯಾವಾಗ? ಪರಮೇಶ್ವರನ ಮದುವೆ ಆದದ್ದು ಎಂತಾದ್ರು ಹೇಳುವುದಲ್ಲವೇ?
ನಾನು ನೋಡ್ಕೊಳ್ತಿದ್ದೆ.
ಆ ದಿಗಂಬರ ಸ್ವರೂಪಿಯನ್ನ ಕಣ್ಮುಚ್ಚಿ ಕೈ ಮುಗಿದವರು ನಮ್ಮ.
ಪತಿಯ ಪರದೈ.
ಅದೇ ನನ್ನನ್ನು ನೋಡಿದ್ರೆ ಸಾಕಾಗುತ್ತಿತ್ತು. ಹೌದೇನಮ್ಮ? ದಾರಿಯಲ್ಲಿ ಬರುವಾಗ ನಿನ್ನ ಅಕ್ಕಂದಿರಲ್ಲ ನಮ್ಗೆ.